ಎಲ್ಲ ನನ್ನ ಗೌರವಾನ್ವಿತ ವಕೀಲ ಬಂಧುಗಳೇ ಹಾಗೂ ವೇದಿಕೆ ಮೇಲಿರ್ತಕ್ಕಂಥ ನಮ್ಮ ಹೈಪವರ್ ಕಮಿಟಿಯ ಸಮಿತಿ ಸದಸ್ಯರೇ, ನಾನು ಗದ್ದಲ ಆಗುವಂತ ಮಾತುಗಳನ್ನ ಆಡಲ್ಲ. ನನ್ನ ಹೆಸರು ಶಿವಮೂರ್ತಿ, ಪ್ರಧಾನ ಕಾರ್ಯದರ್ಶಿ ಸ್ಥಾನದ ಅಭ್ಯರ್ಥಿ. ನನ್ನ ಕ್ರಮ ಸಂಖ್ಯೆ 5. ಶಿವಮೂರ್ತಿ ಅಂದ್ರೆ ನನ್ನ ಹೆಸರಲ್ಲಿ ಶಿವ, ಶಿವನ ಬಗ್ಗೆ ಗೊತ್ತೇ ಇದೆ, ನಾನು ಹೇಳೋದ್ ಬೇಕಾಗಿಲ್ಲ. ಅದಕ್ಕೆ ನಾನೇ ಒಂದು ಅನ್ಕೋತೀನಿ, ಶಾಂತಮೂರ್ತಿ ಅಂತಲೂ ಕೂಡ ಅನ್ಕೋತೀನಿ. ನಮ್ಮ ಅಧ್ಯಕ್ಷ ಅಭ್ಯರ್ಥಿಗಳೆಲ್ಲರೂ ಕೂಡ ಬಹಳ ಅಗ್ರೆಸಿವ್ ಆಗಿ ಎಲ್ಲರೂ ಭಾಷಣ ಮಾಡಿದ್ರು, ಅವ್ರು ಅಪೀಲ್ ಮಾಡ್ಕೊಂಡ್ರು. ಅಧ್ಯಕ್ಷರಿಗೆ ಎಲ್ಲ ಯಾರೇ ಆಗ್ಲಿ ಅಧ್ಯಕ್ಷರಿಗೆ ಆ ಒಂದು ಅಗ್ರೆಸಿವ್ನೆಸ್ ಬೇಕು. ಆದ್ರೆ ನೀವೆಲ್ಲರೂ ಸೇರಿ ನನ್ನನ್ನು ಪಕ್ಕದಲ್ಲಿ ಕೂರಿಸಿ ಅವ್ರನ್ನ ಕೂಲ್ ಮಾಡ್ಕೊಂಡು ಸಂಘನ ಅತ್ಯಂತ ಯಶಸ್ವಿಯಾಗಿ, ಅತ್ಯಂತ ಗೌರವಯುತವಾಗಿ, ನಿಮ್ಮೆಲ್ಲರಿಗೂ ಗೌರವ ಬರೋ ರೀತಿ ನಡ್ಕೊಂಡು ಸಂಘನ ಮುನ್ನಡೆಸ್ತೀನಿ. ನಮ್ಮ ಸಹ ಅಭ್ಯರ್ಥಿಗಳು ಹೇಳಿದ್ರು, 24 ಅವರ್ಸ್ ಕೂಡ ನಾನು ಕೆಲಸ ಮಾಡ್ತೀನಿ, ಅದರಲ್ಲಿ 22 ಗಂಟೆ ಟೈಮು ಕೆಲಸ ಮಾಡ್ತೀನಿ, 2 ಗಂಟೆ ಟೈಮು ವಾಕ್ ಮಾಡ್ತೀನಿ ಅಂತ. ನಾನು ನಿದ್ದೆನೂ ಮಾಡ್ತೀನಿ. ನನ್ನ ಮೊಬೈಲ್ ಯಾವಾಗಲೂ ವರ್ಕ್ ಮಾಡ್ತಾ ಇರ್ತದೆ ಎನಿ ಟೈಮ್. ನಾನು 2017ರಲ್ಲಿ ಅಸೋಸಿಯೇಷನ್ ಬರಬೇಕು ಅಂತ ತೀರ್ಮಾನ ಮಾಡಿದಾಗ ನನ್ನ ಮೊಬೈಲ್ ಆನ್ ಆಗಿದ್ದು ಯಾವತ್ತೂ ಕೂಡ ಇವತ್ತರೆಗೂ ಕೂಡ ಸ್ವಿಚ್ ಆಫ್ ಆಗಿಲ್ಲ, ಆಗೋದೂ ಇಲ್ಲ. ಸ್ನೇಹಿತರೆ, ಸಂಘನ ಮುನ್ನಡೆಸಬೇಕು. ಸಂಘದಲ್ಲಿ ಯಾವ್ದಾದ್ರು ದಯಮಾಡಿ ದಯಮಾಡಿ ಒಂದು ನಿಮಿಷ, ಸಂಘದಲ್ಲಿ ಯಾವ್ದಾದ್ರು ಕೆಲಸಗಳನ್ನ ಮಾಡ್ಬೇಕು ಅಂತಂದ್ರೆ ಮ್ಯಾನಿಫೆಸ್ಟೋ ಬೇಕಾಗಿಲ್ಲ. ನಮ್ಮ ಸ್ನೇಹಿತರು ಹೇಳಿದ್ರು ಮ್ಯಾನಿಫೆಸ್ಟೋದಲ್ಲಿ ಅಂತ. ದಯಮಾಡಿ ಹೇಳ್ತಿದ್ದೀನಿ, ನಾನೇ ಮ್ಯಾನಿಫೆಸ್ಟೋ, ನನ್ನಲ್ಲಿದೆ. ವರ್ಕ್ ಏನ್ ಮಾಡ್ಬೇಕು ಅನ್ನೋದು ನನಗೆ ಗೊತ್ತಿದೆ. ಪ್ರತಿದಿನ ನಿಮ್ಮ ಸಲಹೆಗಳನ್ನ ತಗೋತೀನಿ, ನಿಮ್ಮ ಸಲಹೆಗಳಿಗೆ ಗೌರವ ಕೊಡ್ತೀನಿ. ಯಾರೇ ಅಧ್ಯಕ್ಷರಾಗಿ ಬರ್ಲಿ, ಯಾರೇ ಖಜಾಂಚಿಯಾಗಿ ಬರ್ಲಿ, ಅವ್ರ ಜೊತೆ ಅತ್ಯಂತ ಗೌರವದಿಂದ ನಡ್ಕೋತೀನಿ. ಬಂಧುಗಳೇ, ಒಂದು ಮಾತನ್ನ ನಿಮ್ ಮುಂದೆ ವ್ಯಕ್ತಪಡಿಸ್ತಾ ಇದ್ದೀನಿ. ವಕೀಲರ ಸಂಘ ನೆಮ್ಮದಿಯಾಗಿರ್ಬೇಕು, ಶಾಂತಿ ರೀತಿಯಿಂದ ಕೆಲಸ ಆಗ್ಬೇಕು, ಅಭಿವೃದ್ಧಿ ಆಗ್ಬೇಕು ಅಂತ ಅಂದ್ರೆ ಸಂಘದಲ್ಲಿರ್ತಕ್ಕಂಥ ಪದಾಧಿಕಾರಿಗಳ ಹೊಂದಾಣಿಕೆ ಮತ್ತು ಒಗ್ಗಟ್ಟು ಅತಿ ಮುಖ್ಯ. ಇದಕ್ಕೆ ನಾನು ಬದ್ಧ, ಇದೇ ನನ್ನ ಭರವಸೆ. ನನಗೆ ಆರಾಮಾಗಿ ಬಿಡಿ, ಯಾವುದೇ ಗದ್ದಲ ಆಗದ ರೀತಿ ಸಂಘದ ಪದಾಧಿಕಾರಿಗಳ ಜೊತೆ ಕೆಲಸ ಮಾಡೋಕೆ ತೀರ್ಮಾನ ಮಾಡಿದ್ದೀನಿ. ನಿಮ್ ಮುಂದೆ ನಾನು ಪ್ರಮಾಣ ಕೂಡ ಮಾಡ್ತಿದ್ದೀನಿ. ಹೊರಗಡೆ ಹೊರಗಡೆ ಹೋರಾಟದ ಮನೋಭಾವ ಇರಬೇಕು, ಸಂಘದ ಒಳಗಡೆ ಅಲ್ಲ. ನಮ್ಮಲ್ಲಿ ಒಗ್ಗಟ್ಟಿರ್ಬೇಕು, ನಾವು ಶಾಂತ ರೀತಿಯಿಂದ ಸಂಘದಲ್ಲಿ ನಡ್ಕೋಬೇಕು. ಸಂಘದ ಒಳಗಡೆ ಹೋರಾಟ ಮಾಡೋದಲ್ಲ, ಸಂಘದ ಒಳಗಡೆ ಶಾಂತ ರೀತಿಯಿಂದ ತೀರ್ಮಾನ ಮಾಡಬೇಕು, ಯೋಜನೆ ರೂಪಿಸ್ಬೇಕು. ಇದು ಸಂಘದ ಪದಾಧಿಕಾರಿಗಳ ಕೆಲಸ. ಹೊರಗಡೆ ನಾವು ತಗೊಂಡಕ್ಕಂಥ ತೀರ್ಮಾನಗಳಿಗೆ ಕೆಲಸ ಆಗ್ಬೇಕು ಅಂದಾಗ ಹೊರಗಡೆ ಬಂದು ಹೋರಾಟ ಮಾಡೋಣ. ಸಂಘದ ಒಳಗಡೆ ಎಲ್ಲ ಹೋರಾಟ ಮಾಡೋದು, ಹೊಡೆದಾಟ ಮಾಡೋದು, ಸಂಘದೊಳಗಡೆ ಶಾಂತ ರೀತಿಯಿಂದ ಇರಬೇಕು, ಸಂಘದೊಳಗಡೆ ಕೆಲಸ ಮಾಡೋ ಮನೋಭಾವ ಇರಬೇಕು. ಅಕೌಂಟ್ಸ್ ವಿಚಾರ, ಸಂಘದ ಖಜಾಂಚಿಯಾಗಿ ಸಂಘದ ಬೈಲ ನೋಡ್ಕೊಂಡು ಕೆಲಸ ಮಾಡಿದ್ದೀನಿ. ಯಾವುದೇ ಸಂಘದ ಲೆಕ್ಕಪತ್ರಗಳಲ್ಲಿ ಒಂದು ವ್ಯತ್ಯಾಸನೂ ಕೂಡ ಇಲ್ಲ. ಆ ವರ್ಷದ್ದು ಆ ತಿಂಗಳಲ್ಲಿ ಎಲ್ಲ ಅನುಮೋದನೆ ಪಡ್ಕೊಂಡಿದ್ದೀನಿ. ಅದನ್ನ ವಾರ್ಷಿಕ ಸಭೆಯಲ್ಲಿ ಅದನ್ನ ಮಂಡನೆ ಮಾಡಿ ಅನುಮೋದನೆ ಪಡ್ಕೊಂಡಿದ್ದೀವಿ. ನಮ್ಮ ಅವಧಿಯಲ್ಲಿ ಯಾವುದು ಪೆಂಡಿಂಗ್ ಇಲ್ಲ. ಮುಂದೆನೂ ಕೂಡ ಕಾರ್ಯದರ್ಶಿಯಾಗಿ ಯಾವ ರೀತಿ ಕೆಲಸ ಮಾಡಬೇಕು ಅನ್ನೋದಕ್ಕೆ ನಮ್ಮ ಬೈಲ ಇದೆ. ಪ್ರತಿದಿನ ನಾನು ಕಾರಲ್ಲಿ ಬೈಲ ಇಟ್ಕೊಂಡು ಇಲ್ಲಿ ಓಡಾಡ್ತಿದ್ದೀನಿ. ಬೈಲ ಬಿಟ್ಟು ಒಂದ್ ಹೆಜ್ಜೆ ಹಿಂದೆ ಮುಂದೆ ಹೋಗಲ್ಲ. ಬಂಧುಗಳೇ, ದಯಮಾಡಿ ನಮ್ಗೆ ಅವಕಾಶ ಕೊಡಿ. ಸಂಘ ಶಾಂತ ರೀತಿಯಿಂದ ಇರಲಿ. ಸಂಘದ ಸದಸ್ಯರಿಗೆ, ಸಂಘಕ್ಕೆ ಯಾವುದೇ ಗೌರವಕ್ಕೆ ಧಕ್ಕೆ ಬರದ ಹಾಗೆ ನಡ್ಕೊಳ್ತೀನಿ, ಚ್ಯುತಿ ಬರದ ಹಾಗೆ ನಡ್ಕೊಳ್ತೀನಿ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸವನ್ನ ಗಳಿಸ್ತೀನಿ. ನಮ್ಮ ಹೆಸರು ಶಿವಮೂರ್ತಿ, ಪ್ರಧಾನ ಕಾರ್ಯದರ್ಶಿ ಅಭ್ಯರ್ಥಿ, ನನ್ನ ಕ್ರಮ ಸಂಖ್ಯೆ 5. ದಯಮಾಡಿ ಬಂಧುಗಳೇ, ನನಗೆ ಆಶೀರ್ವದಿಸಿ ನನ್ನನ್ನು ಜಯಶೀಲನಾಗಿ ಮಾಡಿ. ಧನ್ಯವಾದಗಳು.